ಎಲ್ಲರೂ ಕೂಡ ಬಂದು ಕೃಷ್ಣನ ಹತ್ರ ಕೇಳಿದ್ರಂತೆ, ನೀನು ಯಾರು? ದೇವತೆಯ, ಯಕ್ಷನ, ಗಂಧರ್ವನ, ರಾಕ್ಷಸನ ಅಥವಾ ಭೂತವ, ಯಾರು ನೀನು ಅಂತ. ಯಾಕಂದ್ರೆ ಸಾಮಾನ್ಯ ಮನುಷ್ಯರಿಗಂತೂ ಈ ರೀತಿ ಶಕ್ತಿ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹರಿವಂಶ ತುಂಬ ಚೆನ್ನಾಗಿ ಹೇಳ್ತಾನೆ. ಕೃಷ್ಣ ಎಲ್ರಿಗೂ ಹೇಳಿದ್ನಂತೆ, ನಾನು ಯಾರೂ ಅಲ್ಲ, ಮತ್ತೆ ನಿಮ್ಮಂತೆ ಒಬ್ಬ ದನ ಕಾಯುವವ ಅಂತ. ಈ ರೀತಿ ಅಂತ ಹೇಳಿದ್ರೆ ತಾನು ತನ್ನ ಗುಟ್ಟನ್ನು ಬಿಟ್ಟುಕೊಡ್ಲಿಲ್ಲ ಅಂತ. ಆದರೆ ನಂದಗೋಪ ಹೇಳ್ತಾನೆ, ಹೇ ಹಾಗೆಲ್ಲ ಹೇಳ್ಬೇಡಿ, ಸಾಕ್ಷಾತ್ ದೇವರವನು. ಯಾಕಂದ್ರೆ ನನಗವತ್ತು ಗರ್ಗಾಚಾರ್ಯರು ಹೇಳಿದ್ದಾರೆ. ಗರ್ಗಾಚಾರ್ಯರು ಇವನಿಗೆ ನಾಮಕರಣ ಮಾಡಬೇಕಾದ್ರೆ ನೋಡು, ನಿನ್ನ ಹುಡುಗ ಸಾಮಾನ್ಯ ಅಲ್ಲ, ಅವನಿಗೆ ಸಾವಿರಾರು ಹೆಸರುಗಳಿದೆ, ಅವನು ಸಾಕ್ಷಾತ್ ದೇವರು ಅಂತ ಹೇಳಿದ್ದಾನೆ. ಆ ರೀತಿ ಕೃಷ್ಣ ಸಾಕ್ಷಾತ್ ದೇವರು. ಈ ರೀತಿ ತಾನು ಎಲ್ಲ ಗೋಪಾಲಕರಿಗೆ ಹೇಳ್ತಾನೆ. ಎಲ್ಲ ಗೋಪಾಲಕರಿಗೂ ಆನಂತರ ಕೃಷ್ಣನಲ್ಲಿ ಇನ್ನೂ ಭಕ್ತಿ, ಸಾಕ್ಷಾತ್ ದೇವರವನು, ಸಾಕ್ಷಾತ್ ದೇವರು ಅಂತ. ಕೃಷ್ಣನಾದರೂ ಮುಂದೆ ತಾನು ಮತ್ತೆ ಹಸುಗಳನ್ನು ಮೇಯಿಸಿಕೊಂಡು ಗೋವರ್ಧನ ಪರ್ವತದ ಬಳಿಗೆ ಹೋದಾಗ ಇಂದ್ರ ತಾನು ಎಲ್ಲ ತನ್ನ ಗರ್ವ ಭಂಗ ಮಾಡಿಕೊಂಡು, ಅಂದರೆ ಇಲ್ಲಿವರೆಗೆ ಏನು ಅಹಂಕಾರ ಇತ್ತು ಆ ಎಲ್ಲ ಅಹಂಕಾರವನ್ನು ಕಳ್ಕೊಂಡು ಕೃಷ್ಣನಿಗೆ ಶರಣಾಗಿ ಬರ್ತಾನೆ. ಅಂದರೆ ಅವನೊಳಗೆ ಏನೊಂದು ಅಸುರಾವೇಶ ಸೇರ್ಕೊಂಡಿತ್ತು ಅದು ಹೊರಟೋಯ್ತು. ಈಗ ಬುದ್ಧಿ ಬಂತು, ಅಯ್ಯೋ ನಾನು ಕೃಷ್ಣನಿಗೆ ವಿರೋಧ ಮಾಡಿದ್ನಲ್ವಾ ಅಂತ ಹೇಳಿ ತಾನು ಐರಾವತದ ಮೇಲಿನಿಂದ ಬಂದಂತೆ. ಬಂದು ಕೃಷ್ಣನ ಬಳಿಯಲ್ಲಿ ಇಳಿದ. ಇಳಿದು ಕೃಷ್ಣನ ಹತ್ರ ಸ್ತೋತ್ರ ಮಾಡ್ತಾನೆ. ಕೃಷ್ಣನೊಂದಿಗೆ ಕಾಮಧೇನುವು ಕೂಡ ಬಂದಿದೆ, ಸುರಭಿ ಕಾಮಧೇನು ಅದು ಕೂಡ ಬಂದಿದೆ. ಅಂದರೆ ಎಲ್ಲ ಹಸುಗಳೇನಿದೆ ಹಸುಗಳಿಗೆ ಮೂಲವಾಗಿರುವಂಥದ್ದು. ಆ ಇಬ್ಬರು ಕೂಡ ಬಂದು ಕೃಷ್ಣನನ್ನು ಸ್ತೋತ್ರ ಮಾಡ್ತಾರೆ. ಕೃಷ್ಣನಾದರೂ ಈ ಇಂದ್ರನಾದರೂ, ಹೇ ಭಗವಂತ ನನ್ನ ಅಪರಾಧವನ್ನು ಕ್ಷಮಿಸಿಬಿಡು ಅಂತ ತಾನು ಕೇಳ್ಕೊಳ್ತಾನೆ. ತ್ವಯೇಷ ಅನುಗೃಹೀತೋಸ್ಮಿ ಧ್ವಸ್ತಸ್ತಂಭೋ ವೃಥೋದ್ಯಮಃ ಈಶ್ವರಂ ಗುರುಮಾತ್ಮಾನಂ ತ್ವಾಮಹಂ ಶರಣಂ ಗತಃ. ಹೇ ಭಗವಂತ, ನೀನು ನನ್ನ ಮರ್ಯಾದೆಯನ್ನು ತೆಗೆದೆ, ಅದೇ ನನಗೆ ಅನುಗ್ರಹ. ಯಾಕಂದ್ರೆ ಇಲ್ಲದಿದ್ರೆ ನಾನು ಇನ್ನೂ ಅಹಂಕಾರಿ ಆಗ್ತಾ ಇದ್ದೆ ಅಂತ ನನ್ನ ಅಹಂಕಾರವನ್ನು ತೆಗೆದು ನನ್ನನ್ನು ಉದ್ಧಾರ ಮಾಡಿದ್ಯಾ, ನೀನೇ ನನಗೆ ಗುರು, ನೀನೇ ನನ್ನ ಸರ್ವಸ್ವ ಅಂತ ಆ ಇಂದ್ರ ತಾನು ಭಗವಂತನಿಗೆ ಶರಣಾಗುತ್ತಾನೆ. ಸುರಭಿ ಆದರೂ ತಾನು ನಮಸ್ಕಾರವನ್ನು ಮಾಡಿ, ಹೇ ಭಗವಂತ, ಇಡೀ ಗೋವುಗಳ ಸಂತತಿಯೇ ನಾಶ ಆಗುತ್ತಾ ಇತ್ತು, ಅಂತಹ ಗೋವುಗಳನ್ನು ಉದ್ಧಾರ ಮಾಡಿದವ ನೀನು ಅಂತ ಹೇಳಿ ಗೋವಿಂದ ಅಂತ ನಾಮಕರಣವನ್ನು ಮಾಡಿ ಭಗವಂತನಿಗೆ ತಾನು ಕ್ಷೀರಾಭಿಷೇಕವನ್ನು ಮಾಡ್ತದಂತೆ. ಕಾಮಧೇನು ಕೂಡ ಈ ರೀತಿ ಕಾಮಧೇನು ಹಾಗೂ ಇಂದ್ರನಿಂದ ಸ್ತುತಿಸಲ್ಪಟ್ಟವನಾಗಿ ಕೃಷ್ಣ ಹೀಗೆ ತಾನು ಈ ವೃಂದಾವನವನ್ನು ಪ್ರವೇಶ ಮಾಡ್ತಾನೆ. ಹೀಗೆ ತಾನು ಇರಬೇಕಾದರೆ ವೃಂದಾವನದಲ್ಲಿ ಒಮ್ಮೆ ಒಂದು ಏಕಾದಶಿ, ಆ ಏಕಾದಶಿಯ ದಿನ ನಂದಗೋಪ ಶುದ್ಧ ಉಪವಾಸವನ್ನು ಮಾಡಿದ್ದಾನಂತೆ.
ದ್ವಾದಶಿ ದಿನ ಬೆಳಗ್ಗೆ ಬೇಗ ಸ್ನಾನವನ್ನು ಮಾಡಿ ಪೂಜೆ ಮುಂತಾದವುಗಳನ್ನು ಮುಗಿಸಿ ನಂತರ ತಾನು ಪಾರಣೆಯನ್ನು ಮಾಡಬೇಕು, ಅಂದರೆ ಭೋಜನವನ್ನು ಮಾಡಬೇಕು. ಅವನಿಗೆ ಬಹಳ ಬೇಗ ಸ್ನಾನ ಮಾಡಿಬಿಡಬೇಕು ಅಂತ, ಯಾಕೆ ಉಪವಾಸ ಅಲ್ವಾ, ಅದಕ್ಕೆ ಬೇಗ ಸ್ನಾನ ಮಾಡಿಬಿಡಬೇಕು ಅಂತ ಹೊರಟಿದ್ದಾನೆ. ನೋಡಿ, ವಾಸ್ತವಿಕವಾಗಿ ದ್ವಾದಶಿ ಸ್ನಾನ ಮಾಡಬೇಕಾದ್ರೂ ಕೂಡ ಕಡೆಯ ಯಾಮ ಅರುಣೋದಯದಲ್ಲೇ ಸ್ನಾನ ಮಾಡಬೇಕು ಅಂತ ನಿಯಮ. ಅರುಣೋದಯಕ್ಕಿಂತ ಮುಂಚೆ ಯಾವತ್ತೂ ಸ್ನಾನ ಮಾಡಬಾರದು ಅಂತ. ಅಂದರೆ ಬೆಳಗ್ಗೆ 4:30, 4:30ಗಿಂತ ಮುಂಚೆ ಸ್ನಾನ ಮಾಡಿದರೆ ಹಿಂದಿನ ದಿನ ಸ್ನಾನ ಮಾಡಿದಾಗ ಸೇರುತ್ತೆ ಅಂತ. ಅದರಲ್ಲಿಯೂ 3:30ಗಿಂತ ಮುಂಚೆ ನೀರಿಗೆ ಇಳಿಲೇಬಾರದು. ಇನ್ನು 2:30, 2 ಗಂಟೆಗೆ ಅವಾಗ ಆಸುರಿ ಕಾಲ, ಇಳಿಲೇಬಾರದು. ಇವನಿಗೆ ಏನು ತುಂಬ ಹಸಿವು ಬಾಯಾರಿಕೆ ಆಗಿತ್ತು ಅಂತ ಕಾಣಿಸ್ತದೆ ನಂದಗೋಪನಿಗೆ. ಅದಕ್ಕೆ ಬಹಳ ಬೇಗ ಹೋಗ್ಬಿಟ್ಟಿದ್ದಾನೆ ಸ್ನಾನ ಮಾಡಲಿಕ್ಕೆ. ಯಾವಾಗ ನೀರಿಗೆ ಇಳಿಬಾರ್ದೋ ಅದೇ ಸಮಯದಲ್ಲಿ ತಾನು ಹೋಗಿ ನೀರಿಗಿಳಿದ. ಆಗ ವರುಣನ ದೂತರು ಅವನನ್ನು ಎಳ್ಕೊಂಡು ಹೋಗ್ಬಿಟ್ರು. ಸೀದಾ ವರುಣ ಲೋಕಕ್ಕೆ ಕೆಳಗೆ ಎಳ್ಕೊಂಡು ಹೋಗ್ಬಿಟ್ರಂತೆ. ಈ ಕಡೆಯಿಂದ ಬೆಳಗಾದರೂ ಕೂಡ ನಂದಗೋಪ ಇಲ್ಲ. ಎಲ್ಲ ಗೋಪಾಲಕರು ಬಂದು ಕೃಷ್ಣನ ಹತ್ರ ಹೇಳ್ತಾರೆ, ಕೃಷ್ಣ ನಂದಗೋಪ ಇಲ್ಲ, ನಂದಗೋಪ ಇಲ್ಲ, ಎಲ್ಲೋದ ಗೊತ್ತಿಲ್ಲ ಅಂತ. ಕೃಷ್ಣನಿಗೆ ಗೊತ್ತು ಎಲ್ಲಿ ಹೋಗಿದ್ದಾನೆ ಅಂತ. ಸೀದಾ ತಾನು ವರುಣಲೋಕಕ್ಕೆ ಹೋದ್ನಂತೆ. ವರುಣಲೋಕಕ್ಕೆ ಹೋದ ಕೂಡಲೇ ವರುಣ ಕೃಷ್ಣನನ್ನು ಸ್ವಾಗತ ಮಾಡಿದ, ಕೃಷ್ಣನಿಗೆ ಪೂಜೆ ಮಾಡಿದ. ಕೃಷ್ಣ, ಯಾತಕ್ಕೋಸ್ಕರ ಬಂದಿಯಾ ನೋಡು, ನನ್ನ ತಂದೆಯನ್ನು ನಿನ್ನ ಸೆರೆಯಲ್ಲಿಟ್ಟಿದ್ಯಾ, ಬಿಟ್ಟು ಬಿಡು ಅಂತ. ಆಯಿತು ಅಂತ ಆನಂದದಲ್ಲಿ ಬಿಟ್ಟ. ಆ ರೀತಿ ನಂದಗೋಪನನ್ನ ಕರ್ಕೊಂಡು ಕೃಷ್ಣ ಮರಳಿ ಬಂದ. ನಂದಗೋಪನಿಗೆ ಇವಾಗ ಭಾರಿ ಹೆಮ್ಮೆ. ತಾನೆಲ್ಲ ಗೋಪಾಲಕರಿಗೆ ಹೇಳ್ತಾನೆ, ಏ ನಾನು ವರುಣಲೋಕ ನೋಡಿ ಬಂದೆ, <laughs> ವರುಣಲೋಕ ಹಾಗಿದೆ ಹೀಗಿದೆ ಅಂತೆಲ್ಲ ವರ್ಣನೆಯನ್ನು ಮಾಡ್ತಾ ಇದ್ದಾನಂತೆ. ಎಲ್ಲ ಗೋಪಾಲಕರಿಗೂ, ಹೌದಾ ನೀನು ವರುಣಲೋಕ ಬಂದ್ಯಾ, ನೋಡು ಬಂದ್ಯಾ, ಹೋ ಹಾಗಿದ್ರೆ ಕೃಷ್ಣನ ಅನುಗ್ರಹದಿಂದ ಯಾವ ಲೋಕ ಬೇಕಾದರೂ ನೋಡ್ಬೋದು ಅಂತ ಹೇಳಿ ಅವರೆಲ್ಲ ಕೃಷ್ಣನ ಹತ್ರ ಬಂದು ಕೇಳ್ತಾರೆ, ಕೃಷ್ಣ ನಮಗೊಂದು ಆಸೆ ಅಂತ. ಏನು ಅಂತ ಕೇಳ್ತಾನೆ. ನನಗೆ ನಮಗೆಲ್ರಿಗೂ ಕೂಡ ನಿನ್ನ ಲೋಕವನ್ನು ನೋಡಬೇಕು ಅಂತ ಆಸೆ ಅಂತ. ಅಂದರೆ ವೈಕುಂಠ ಲೋಕ, ಆ ವೈಕುಂಠ ಲೋಕವನ್ನು ನೋಡಬೇಕು ಅಂತ ನಮಗೆ ಆಸೆ ಅಂತ ಹೇಳ್ತಾರಂತೆ. ನೋಡಿ, ಬೇರೆ ಯಾರಿಗೂ ಅಸಾಧ್ಯವಾಗಿರುವಂಥದ್ದು. ಆದರೆ ಕೃಷ್ಣ ತನ್ನ ಭಕ್ತರ ಎಲ್ಲ ಆಸೆಯನ್ನು ಪೂರಣೆ ಮಾಡುವವ. ಆಯ್ತು ಅಂತ ಹೇಳಿದಂತೆ, ಆಯ್ತು ತೋರಿಸ್ತೇನೆ ಅಂತ. ಎಲ್ಲರನ್ನ ಯಮುನಾ ನದಿ ಕರ್ಕೊಂಡು ಹೋದ್ನಂತೆ. ಮುಳುಗಿರಿ ಅಂತ ಹೇಳಿದ್ನಂತೆ. ಮುಳುಗಿದ ಮೇಲೆ ಕಣ್ಣು ಬಿಡ್ರಿ ಅಂತ ಹೇಳಿದ್ನಂತೆ. ಎಲ್ಲರೂ ಕೂಡ ಮುಳುಗಿ ಕಣ್ಣು ಬಿಚ್ಚಿ ನೋಡ್ತಾರಂತೆ, ಸಾಕ್ಷಾತ್ ವೈಕುಂಠ ಲೋಕವನ್ನ ಕಾಣ್ತಾ ಇದ್ದಾರಂತೆ ಅವರು. ದರ್ಶಯಾಮಾದ ಲೋಕಂ ಸ್ವಂ ಗೋಪಾನಾಂ ತಮಸಪ್ಪರಂ ಸತ್ಯಂ ಜ್ಞಾನಮನಂತಂ ಯದ್ಬ್ರಹ್ಮ ಜ್ಯೋತಿಃ ಸನಾತನಂ ಯದ್ಹಿ ಪಶ್ಯಂತಿ ಮುನಯೋ ಗುಣಾಪಾಯೇ ಸಮಾಹಿತಂ. ಆ ಭಗವಂತನ ವೈಕುಂಠ ಲೋಕ ಅದು ಅಪ್ರಾಕೃತವಾದ ಲೋಕ. ಅಂಥ ಲೋಕವನ್ನು ಹೇಳ್ತಾರೆ ಶುಕಾಚಾರ್ಯರು. ಈ ಲೋಕವನ್ನು ಋಷಿಮುನಿಗಳು ದರ್ಶನ ಮಾಡುವುದು ಯಾವಾಗ ಅಂತ ಹೇಳಿದ್ರೆ ಪ್ರಳಯ ಕಾಲದಲ್ಲಿ ತಾವು ಚತುರ್ಮುಖ ಬ್ರಹ್ಮನೊಂದಿಗೆ ಆ ವೈಕುಂಠ ಲೋಕವನ್ನು ಪ್ರವೇಶ ಮಾಡಿ ತಾವು ದರ್ಶನ ಮಾಡ್ತಾರೆ. ಆದರೆ ಕೃಷ್ಣನ ಭಕ್ತರಿಗೆ ಕೃಷ್ಣನ ಅನುಗ್ರಹದಿಂದ ಗೋಪಾಲಕರಿಗೆ ಈಗಲೇ ಆ ಲೋಕವನ್ನು ತೋರಿಸಿ ತಾನು ಅನುಗ್ರಹವನ್ನು ಮಾಡಿದ ಅಂತ ಹೇಳ್ತಾನೆ. ಮುಂದೆ ಕೃಷ್ಣ ಒಂದು ಶರದೃತು, ಆ ಶರದೃತುವಿನ ಹುಣ್ಣಿಮೆಯ ದಿನ ರಾತ್ರಿ ವೇಳೆಯಲ್ಲಿ ತಾನು ಕಾಡನ್ನು ಪ್ರವೇಶ ಮಾಡಿದಾನಂತೆ. ಕಾಡನ್ನು ಪ್ರವೇಶ ಮಾಡಿ ತಾನು ಕೊಳಲನ್ನು ಊತಾ ಇದ್ದಾನಂತೆ.